ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಲಕ್ಷ್ಮಿ ಪಾಸ್ವರ್ಡ್ನ ಓಪನ್ ಮಾಡ್ತಿದ್ದಾಗೆ ಕೀರ್ತಿ ಮೊಬೈಲ್ ಆನ್ ಆಗುತ್ತೆ. ಕೀರ್ತಿ ಮೊಬೈಲ್ ಆನ್ ಆದರೆ ಕಾವೇರಿ ಕರ್ಮಕಾಂಡ ಕೂಡ ಬಯಲಾಗುತ್ತೆ. ಹಾಗಿದ್ರೆ ಕಾವೇರಿ ಕರ್ಮಕಾಂಡ ಬಟಾ ಬಯಲಾಗೋ ಎಲ್ಲ ಕೂಡ ಸಾಧ್ಯತೆ ಇದೆಯಾ, ಏನಾಗ್ತದ, ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿ ಅನ್ಕೊಂಡಿದ್ದೆ ಒಂದು, ಆಗ್ತಿರುವುದೇ ಮೊಗದೊಂದು ಅಂತ ಹೇಳ್ಬೋದು. ಇಲ್ಲಿ ಪ್ರಾರಂಭದಲ್ಲಿ ಕಾವೇರಿ ಪ್ಲಾನ್ ಪಕ್ಕಾ ವರ್ಕೌಟ್ ಆಗತ್ತೆ. ಆದರೆ ಕಾವೇರಿ ಏನು ಅನ್ಕೊಂಡಿದ್ರೋ ಅದು ಆಗ್ತಾ ಇದೆಯಾ? ಈ ಕಡೆ ಲಕ್ಷ್ಮಿ ಕಾವೇರಿನ ನಂಬ್ತಾ ಇದ್ದಾಳ ಅನ್ನೋದೇ ಪ್ರಶ್ನಾರ್ಥಕವಾಗಿದೆ. ಇಲ್ಲಿ ಕಾವೇರಿ ಅವರು ಮತ್ತೆ ಭಾನುಮತಿ ಇಬ್ರು ಕೂಡ ತಮ್ಮ ಪ್ಲಾನ್ ಪ್ರಕಾರವಾಗೇನೆ ಕಾರುಣ್ಯ ಅವ್ರನ್ನ ಮನೆ ಕರ್ಸ್ಕೊಳ್ಳೋದು, ಮನೆ ಕರ್ಸ್ಕೊಂಡ ನಂತರ ಅವರನ್ನ ಟ್ರಿಗರ್ ಮಾಡುವುದು, ಟ್ರಿಗರ್ ಮಾಡೋದ್ರ ಮುಖಾಂತರ ಗನ್ನನ್ನ ಕೈಗೆ ಎತ್ಕೊಂಡಿದ್ದ ನನ್ನನ್ನ ಶೂಟ್ ಮಾಡುವ ಹಾಗೆ ಮಾಡೋದು ಅನ್ನೋದು ಪ್ಲಾನ್ ಆಗಿತ್ತು. ಆದ್ರೆ ಅದೇ ಪ್ರಕಾರವಾಗಿ ಕಾರುಣ್ಯನ ರೇಗಿಸಿ ಎಲ್ಲ ಕೂಡ ಮಾಡಿ ಟ್ರಿಗರ್ ಮಾಡಿ ಕಾವೇರಿ ಇಲ್ಲಿ ಕಾರುಣ್ಯ ಗನ್ ಎತ್ಕೊಳ್ಳೋ ಹಾಗೂ ಕೂಡ ಮಾಡಿದ್ರು. ಆದ್ರೆ ಇಲ್ಲಿ ಮನೆಯವರೆಲ್ಲರೂ ಹೊರಗಡೆ ಇದ್ದಾರೆ. ಇಲ್ಲಿ ಕಾರುಣ್ಯ ಅವರು ನನ್ನ ಮಗಳಲ್ಲಿ ಹೇಳು ಅಂತ ಕಾವೇರಿನ ಕೇಳ್ತಿದ್ದಾರೆ. ಆದ್ರೆ ಇಲ್ಲಿ ಕಾವೇರಿ ಮಾತ್ರ ನನ್ಗೇನೋ ಗೊತ್ತಿಲ್ಲ ಕಾರುಣ್ಯ, ನನಗೆ ಗೊತ್ತಿಲ್ಲ, ನನ್ಗೇನೋ ಮಾಡ್ಬೇಡ, ನನಗೆ ಶೂಟ್ ಮಾಡ್ಬೇಡ ಅಂತ ಭಯಭೀತರಾಗಿ ಕಿರುಚ್ತಿದ್ದಾರೆ. ಹೊರಗಡೆ ಇರೋರು ಎಲ್ರಿಗೂ ಗಾಬರಿ ಆಗ್ತದೆ. ಏನ್ ಮಾಡ್ಕೋತಿದ್ರ, ಓಪನ್ ಮಾಡಿ ಅಂತ ಅಜ್ಜಿ ಕರೀತಾ ಇದ್ರ ಈ ಕಡೆ ವೈಷ್ಣವ್ ಲಕ್ಷ್ಮಿ ಬಂದಿದ್ದೆ ತಡ ಕಾವೇರಿ ಅಲರ್ಟ್ ಆಗ್ತಾರ. ಆದ್ರೆ ಇಲ್ಲಿ ಆಂಟಿ ದಯವಿಟ್ಟು ಏನು ಮಾಡಬೇಡಿ ಅತ್ತೆಗೆ, ನಾನ್ ಕೀರ್ತಿ ಬಗ್ಗೆ ಹೇಳ್ತೀನಿ ಅಂತ ಕಾರುಣ್ಯ ಅವ್ರಿಗೆ ಲಕ್ಷ್ಮಿ ಹೇಳಿದ ತಕ್ಷಣ ಇಲ್ಲಿ ಕಾರುಣ್ಯ ಅವರು ಡೋರ್ ಓಪನ್ ಮಾಡಬೇಕು ಅಂತ ಯೋಚನೆ ಮಾಡ್ತಾರೆ. ಅದೇ ಒಂದು ಟೈಮ್ ಅನ್ನ ಇಟ್ಕೊಂಡಿದ್ದೆ ಕಾವೇರಿ ಗನ್ನನ್ನ ತಾನು ಇಟ್ಕೊಂಡಿದ್ದ ತನ್ನ ಕೈಗೆ ತಾನೇ ಶೂಟ್ ಮಾಡ್ಕೋತಾರೆ. ಏನ್ ಮಾಡ್ಕೊಂಡೆ ಕಾವೇರಿ ಅಂತ ಹೇಳು ಅಷ್ಟರಲ್ಲಿ ನಗ್ತಾನೆ ಈ ಕಡೆ ಕೆಳಗಡೆ ದಬ್ಬಂತ ಬಿದೋಗ್ತಾರೆ. ಆ ಒಂದು ಶೂಟ್ ಮಾಡಿದ ಸೌಂಡ್ಗೆ ಹೊರಗಡೆ ಎಲ್ಲರೂ ಕೂಡ ಬೆಚ್ಚ ಬಿದ್ದು ಬಿಡ್ತಾರೆ. ತಕ್ಷಣ ಡೋರ್ನ ಹೊಡೆದು ಒಳಗಡೆ ನುಗ್ತಾರ. ಅಮ್ಮ ಏನಾಯ್ತು ಅಂತ ಹೇಳಿ ಕರ್ಕೊಂಡು ಹೋಗಿ ಕೂರಿಸ್ತಾರ. ಏನ್ ಮಾಡ್ಬಿಟ್ರಿ ಆಂಟಿ, ನೀವು ಮನುಷ್ಯರೇ ಅಲ್ವಾ, ಯಾಕೆ ರೀತಿ ನಡ್ಕೋತಿದ್ರ ನೀವು, ನಿಮ್ಮ ಮಗಳೆಲ್ಲ ಸೇರ್ಕೊಂಡು ನಮ್ಮ ಅಮ್ಮಂಗೆ ಏನ್ ಮಾಡ್ಬೇಕು ಅನ್ಕೊಂಡಿದ್ರ ಅಂತ ವೈಷ್ಣವ್ ಕೂಗಾಡ್ತಾ ಇದ್ರ. ಯಾಕಂಟಿ ಈ ರೀತಿ ನಡ್ಕೊಂಡ್ಬಿಟ್ರಿ, ನಾನು ಹೇಳಿದ್ದೆ ಅಲ್ವಾ ಕೀರ್ತಿನ ನಾನು ಕರ್ಕೊಂಡು ಬರ್ತೀನಿ ಅಂತ ಅಂತ ಲಕ್ಷ್ಮಿ ಕಾರುಣ್ಯ ಅವ್ರಿಗೆ ಹೇಳ್ತಿದ್ದಾರೆ. ಆದ್ರೆ ಕಾರುಣ್ಯ ಅವ್ರು ಮಾತ್ರ ಇಲ್ಲ ಲಕ್ಷ್ಮಿ, ದಯವಿಟ್ಟು ನನ್ನ ಮಾತನ್ನ ನಂಬು, ನಾನು ಏನೂ ಮಾಡಿಲ್ಲ ಅವಳಿಗೆ, ಅವಳೇ ಎಲ್ಲಾನು ಮಾಡ್ಕೊಂಡಿದ್ದು, ಅವಳೇ ಶೂಟ್ ಮಾಡ್ಕೊಂಡಿದ್ದು ಅಂತ ಎಕ್ಸ್ಪ್ಲೈನ್ ಮಾಡೋಕೆ ಮುಂದಾಗಬೇಕು. ಅಷ್ಟರಲ್ಲಿ ಕಾವೇರಿಯವರು ಅಯ್ಯೋ ಅಮ್ಮ ತುಂಬಾ ನೋಯ್ತಿದೆ ಅಂತ ಡ್ರಾಮಾ ಮಾಡೋಕೆ ಶುರು ಮಾಡ್ತಾರೆ. ನಂತರ ಇಲ್ಲಿ ಕೃಷ್ಣಕಾಂತ್ ಹೌದೌದು ನೀವು ನಿಮ್ಮ ಮಗಳು ಏನೂ ಮಾಡಿಲ್ಲ, ಎಲ್ಲ ಕಾವೇರಿನೇ ಮಾಡ್ಕೊಂಡಿದ್ದು, ಈಗ ಅವಳೇ ಅವಳ ಕೈಗೆ ಶೂಟ್ ಮಾಡ್ಕೊಂಡ್ಬಿಟ್ಲು ಅಲ್ವಾ ಅಂತ ಕೃಷ್ಣಕಾಂತ್ ಹೇಳ್ತಿದ್ರೆ, ದಯವಿಟ್ಟು ಕಾವೇರಿ ನಿನ್ನ ನಾಟಕನ ನಿಲ್ಲಿಸ್ಬಿಡು, ದಯವಿಟ್ಟು ಹೇಳು ನನ್ನ ಮಗಳೆಲ್ಲಿ ಅಂತ, ಯಾಕೆ ರೀತಿ ನಾಟಕ ಮಾಡ್ತಾ ಇದ್ಯಾ ಅಂತ ಕಾರುಣ್ಯವರು ಅಂಗಲಾಚಿ ಕಾವೇರಿ ಮುಂದೆ ನಿಂತಿದ್ರೆ ಈ ಕಡೆ ಲಕ್ಷ್ಮಿಗೆ ಏನಾಗ್ತದೆ ಅಂತಾನೆ ಅರ್ಥ ಆಗ್ತಿಲ್ಲ.
ಅದರ ನಡುವೆ ಲಕ್ಷ್ಮಿ ಕಂಪ್ಲೇಂಟ್ ಕೊಟ್ಟಿರ್ಲಾಗಿ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಪೊಲೀಸ್ ಅವರು ಎಂಟ್ರಿ ಕೊಡ್ತಾರೆ. ಕೃಷ್ಣಕಾಂತ್ ಅವರಂತೂ ಸರಿಯಾದ ಟೈಮ್ಗೆ ಬಂದ್ರೆ ಇಲ್ಲಿ ಅಟೆಂಪ್ಟ್ ಟು ಮರ್ಡರ್ ಆಗಿದೆ ಅಂತ ಹೇಳ್ತಾರೆ. ಎಲ್ಲಾನು ಕೂಡ ಗಮನಿಸಿದಂತ ಪೊಲೀಸ್ ಅವರು ಕೆಲವೊಂದು ಫಾರ್ಮಾಲಿಟೀಸ್ ಇದೆ ಕಂಪ್ಲೇಂಟ್ ಕೊಡುವುದಕ್ಕೆ ಅಂದಾಗ ನಾವು ಖಂಡಿತ ಮಾಡ್ತೀವಿ, ಈ ಕಾರುಣ್ಯನ ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಹೋಗಿ ಅಂತಾರೆ. ಆದ್ರೆ ಇಲ್ಲಿ ಕಾರುಣ್ಯ ಅವ್ರಿಗೆ ಅರೆಸ್ಟ್ ಆದ್ರೆ ನನ್ನ ಮಕ್ಕಳನ್ನ ಹುಡ್ಕೋದು ಯಾರು? ಅದಕ್ಕೋಸ್ಕರ ದಯವಿಟ್ಟು ನಾನು ಅರೆಸ್ಟ್ ಆಗ್ಬಿಟ್ರೆ, ಒಳಗಡೆ ಹೋಗ್ಬಿಟ್ರೆ ನನ್ನ ಮಗಳನ್ನ ಹುಡ್ಕೋಕ್ ಆಗೋದಿಲ್ಲ ಕಾವೇರಿ, ನಿನ್ನ ದಯಮಾಡಿ ಕೇಳ್ಕೊತೀನಿ, ನಾಟಕ ಮಾಡ್ತಿರೋದನ್ನ ನಿಲ್ಲಿಸ್ಬಿಡು ಅಂತ ಅಂಗಲಾಚಿ ಕೇಳ್ಕೊತಿದ್ದಾರೆ. ಆದ್ರೆ ಇಲ್ಲಿ ಲೇಡಿ ಕಾನ್ಸ್ಟೇಬಲ್ ಬರ್ತಿದ್ದಾಗ ಇಲ್ಲಿ ಕಾರುಣ್ಯ ಅವ್ರನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ಬೇಕಾಗತ್ತೆ. ಅದರ ನಡುವೆ ಕಾವೇರಿನ ಕೂಡ ಆಂಬ್ಯುಲೆನ್ಸ್ ಬಂತು ಅಂತ ಕರ್ಕೊಂಡು ಹೋಗ್ತಿದ್ದಾರೆ. ಈ ಕಡೆ ಆಂಬ್ಯುಲೆನ್ಸ್ಗೆ ಮಲಗಿಸಿ ಕರ್ಕೊಂಡು ಹೋಗ್ತಿದ್ರೆ ವಿಧಿ ತುಂಬಾನೇ ಅಳ್ತಾ ಇದ್ದಾಳೆ. ವಿಧಿ ಅಳ್ತಿದ್ರೆ ನಾನು ಹೋಗ್ತೇನೆ ಅಂತಿದ್ರೆ ಅಜ್ಜಿ ಬೇಡ ಅಮ್ಮ, ವೈಷ್ಣು ಮತ್ತೆ ಕೃಷ್ಣಕಾಂತ್ ಅವ್ರು ಹೋಗ್ತಿದಾರಲ್ವಾ, ಏನೂ ಆಗೋದಿಲ್ಲ ಅಂದಾಗ ಲಕ್ಷ್ಮಿ ಏನೂ ಆಗೋದಿಲ್ಲ ಸುಮ್ಮನಿರು ವಿಧಿ ಅಂದ ತಕ್ಷಣ ಸರಿ ಆಯ್ತು ಅಂತ ಒಪ್ಕೊಂಡ್ಬಿಡ್ತಾಳೆ ವಿಧಿ. ಇದರಿಂದ ಸುಪ್ರೀತಾ ಅವ್ರಿಗೆ ಡೌಟ್ ಬರುತ್ತೆ, ಏನಪ್ಪಾ ಇದು, ಲಕ್ಷ್ಮಿ ಹೇಳಿದ್ರೆ ಕೆಂಡಾಮಂಡಲ ಆಗ್ತದಂತ ವಿಧಿ ಲಕ್ಷ್ಮಿ ಹೇಳಿದಕ್ಕೆಲ್ಲ ತಲೆ ಅಲ್ಲಾಡಿಸ್ತಿದ್ದಾಳಲ್ಲ, ಏನೋ ಆಗಿದೆ ಇವರಿಬ್ಬರ ನಡುವೆ ಅಂತ ಅನ್ನಿಸ್ತಾ ಇದೆ. ಅದ್ರ ನಡುವೆ ಕಾರುಣ್ಯ ಅವ್ರನ್ನ ಪೊಲೀಸರು ಎಳ್ಕೊಂಡ್ ಬರ್ತಿದ್ದಾಗೆ ಕಾವೇರಿನ ಕಾರುಣ್ಯ ಅವರು ನೋಡಿದ್ರೆ ಮಗ ಸೊಸೆ ಎಲ್ಲರೂ ಕೂಡ ಬೇರೆ ಕಡೆ ಡೈವರ್ಟ್ ಆಗಿರುವುದನ್ನ ಗಮನಿಸಿದಂತ ಕಾವೇರಿ ಅವರು ಹಾಗೆ ನಗ್ತಾರೆ. ಈ ಕಡೆ ಎಲ್ಲ ಕೂಡ ನಾನೇ ಪ್ರೀ ಪ್ಲಾನ್ ಮಾಡಿದ್ದು ಅನ್ನುವುದನ್ನ ಅವರ ಕಣ್ಸನ್ನೇ ನಗುವಿನೇ ಹೇಳುತ್ತೆ. ಆಗ ಕಾರುಣ್ಯ ಅವ್ರಿಗೆ ಅರ್ಥ ಆಗತ್ತೆ. ಫೋನ್ ಮಾಡಿ ಟ್ರಿಗರ್ ಮಾಡಿ ಕರ್ಸ್ಕೊಂಡಿದ್ದು, ಡೋರ್ನ ಲಾಕ್ ಮಾಡಿದ್ದು. ಆ ನಂತರ ಡೋರಿಂದ ಹೊರಗಡೆ ಹೋಗೋಕೆ ಕಾರುಣ್ಯ ನೋಡಿದಾಗ ನಿನಗೆ ಕೀರ್ತಿ ಏನಾಗಿದೆ ಅನ್ನೋದು ಬೇಡವಾ ಅಂತ ಕರೆದಿದ್ದು, ಗನ್ನನ್ನ ಬಟ್ಟೆಲ್ ಇಟ್ಕೊಂಡ್ ಬಂದಿದ್ದು, ನಂತರ ಬಾಯಿ ಮುಚ್ಚಿ ನನ್ಗೆ ಬೆದರಿಕೆ ಹಾಕ್ತಿದ್ದಾಳೆ, ಸಾಯಿಸ್ತಿದ್ದಾಳೆ ಅಂತ ವೈಷ್ಣವ್ ಲಕ್ಷ್ಮಿಗೆ ಫೋನ್ ಮಾಡಿ ಹೇಳಿದ್ದು, ನಂತರ ತನಗ್ ತಾನೇ ಶೂಟ್ ಮಾಡ್ಕೊಂಡಿದ್ದು ವೈಷ್ಣವ್ ಲಕ್ಷ್ಮಿ ಬಂದ ತಕ್ಷಣ. ಇದೆಲ್ವನ್ನ ನೋಡಿದೆ ಇದೆಲ್ವೂ ಕೂಡ ಇವಳ ಪ್ರೀ ಪ್ಲಾನ್ಡ್ ಅನ್ನೋದು ಕಾರುಣ್ಯ ಅವ್ರಿಗೆ ಗೊತ್ತಾಗ್ಬಿಡತ್ತೆ. ತಕ್ಷಣ ಸಿಟ್ಟಿಂದ ಹೋಗಿದ್ದೆ ಕುತ್ತಿಗೆ ಹೆಸ್ಕೋಕೆ ಮುಂದಾಗ್ಬಿಡ್ತಾರೆ. ಎಲ್ರು ಬಿಡಿಸ್ತಾರೆ. ನಂತರ ಇಲ್ಲಿ ಕಾರುಣ್ಯ ಅವ್ರ ಕೆನ್ನೆಗೆ ಇಲ್ಲಿ ಅಜ್ಜಿ ಕಪಾಳಕ್ಕೆ ಬಾರಿಸ್ಬಿಡ್ತಾರೆ. ಏನ್ ಏನ್ ಮಾಡ್ತಿದ್ಯಾ ನೀನು ಅಂತ. ಅಯ್ಯೋ ಅಜ್ಜಿ ನನ್ ಮಾತು ನಂಬಿ ಅಂದಾಗ ಏನ್ ನಿನ್ ಮಾತು ನಂಬೇಕು, ಹೋಗು ಇಲ್ಲಿಂದ ಅಂತ ಹೇಳ್ತಿದ್ದಾರೆ. ಪೊಲೀಸ್ ಅವ್ರನ್ನ ಕರ್ಕೊಂಡು ಹೋಗಿ ಅಂತ ಹೇಳ್ತಿದ್ದಾರೆ. ನಂತರ ಆಂಬ್ಯುಲೆನ್ಸ್ ಅಲ್ಲಿ ಕಾವೇರಿ ಅವ್ರನ್ನೇನೋ ಕರ್ಕೊಂಡು ಹೋಗ್ತಾರೆ, ಎಲ್ಲರೂ ಒಳಗಡೆ ಹೋಗ್ತಾರೆ. ಆದ್ರೆ ಪೊಲೀಸ್ ಅವರು ಕರ್ಕೊಂಡು ಹೋಗ್ಬೇಕಿದ್ರೆ ಕಾರುಣ್ಯ ಅವರು ಒಂದು ನಿಮಿಷ ಅಂತ ಪರ್ಮಿಷನ್ ತಗೊಂಡು ಲಕ್ಷ್ಮಿ ಹತ್ರ ಬರ್ತಾರೆ. ಲಕ್ಷ್ಮಿ ನೀನಾದ್ರೂ ದಯವಿಟ್ಟು ನಂಬು ನನ್ನ ಮಾತನ್ನ, ನಾನು ಏನು ಮಾಡಿಲ್ಲ ಅಂದಾಗ ಲಕ್ಷ್ಮಿ ಒಂದೇ ಮಾತು ಹೇಳ್ತಾಳೆ, ಅಂಗೈಯೋಳಿಗೆ ಕನ್ನಡಿ ಬೇಕಾಗಿಲ್ಲ ಆಂಟಿ, ಆದ್ರೂ ಕೂಡ ಕೆಲವೊಮ್ಮೆ ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡ್ಬೇಕು ಅಂತಾರೆ. ಅಂದಾಗ ನೋಡು ಲಕ್ಷ್ಮಿ, ನಾನು ಏನು ಮಾಡಿದ್ದಿಲ್ಲ, ಇದನ್ನೆಲ್ಲ ನಿಮ್ಮತ್ತೆ ಕಾವೇರಿನೇ ಮಾಡ್ಕೊಂಡಿದ್ದು, ಇದನ್ನೆಲ್ಲ ನಾಟಕ ಮಾಡ್ತಿದ್ದಾಳೆ ಅಂತ ಪಿನ್ ಟು ಪಿನ್ ಡೀಟೇಲ್ಸ್ ಅಲ್ಲಿ ಒಪ್ಪಿಸ್ತಾರೆ. ಆದ್ರೆ ಇದನ್ನೆಲ್ಲ ನಂಬೋದು ಲಕ್ಷ್ಮಿಗೆ ಕಷ್ಟವಾಗುತ್ತೆ. ಏನ್ ಹೇಳ್ತಿದ್ರ ಆಂಟಿ?
ನೀವು ಹೇಳ್ತಿರೋದು ನಿಜಾನ ಅಂತಿದ್ದಾಗೆ, ಹೌದು ಲಕ್ಷ್ಮಿ, ನಿಮ್ಮ ಅತ್ತೆನ ನಂಬಕ್ ಹೋಗ್ಬೇಡ, ಅವಳು ಊಸ್ರುವಳ್ಳಿ ಅಂತಿದ್ದಾಗೆ ಅಜ್ಜಿ ರೇಗ್ತಿದ್ದಾರೆ. ಏನು ಅವಳ ಜೊತೆ ಮಾತಾಡ್ಕೊಂಡು ನಿಂತಿದ್ಯಾ, ಬಾ ಲಕ್ಷ್ಮಿ ಅಂತ. ತಕ್ಷಣ ಈ ಕಡೆ ಪೊಲೀಸ್ ಅವರು ಕೂಡ ಕಾರುಣ್ಯ ಅವ್ರನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಿದ್ರೆ, ದಯವಿಟ್ಟು ಲಕ್ಷ್ಮಿ ನೀನೊಬ್ಳೇ ಇದನ್ನೆಲ್ಲ ಬಿಡ್ಸೋಕ್ ಸಾಧ್ಯ, ದಯವಿಟ್ಟು ನನ್ನ ಮಗಳು ಎಲ್ಲಿದ್ದಾಳೆ ಅಂತ ಕಂಡಿಡಿ, ನೀನೊಬ್ಳೇ ಇದನ್ನೆಲ್ಲ ಹೊರಗಡೆ ತೆಗಿಯೋಕ್ ಸಾಧ್ಯ, ನಿಮ್ಮ ಮತ್ತೆ ನಾನು ನಂಬೇಡ, ಕಾವೇರಿನೇ ಇದೆಲ್ಲ ಮಾಡಿದ್ದು, ನಾನು ಏನೂ ಮಾಡಿಲ್ಲ, ಅವಳಿಗೆ ಅವಳೇ ಶೂಟ್ ಮಾಡ್ಕೊಂಡ್ಲು, ಎಲ್ಲವನ್ನ ಹೇಳೇನೆ ಕಿರುಚ್ತಾ ಹೋಗ್ಬಿಡ್ತಾರೆ ಕಾರುಣ್ಯ. ಇಲ್ಲಿ ಯಾರ ಮಾತನ್ನ ನಂಬೋದು, ಅತ್ತೆ ಮಾತಾ ಅಥವಾ ಕಾರುಣ್ಯ ಆಂಟಿ ಮಾತಾ? ಹಾಗಿದ್ರೆ ಕಾರುಣ್ಯ ಆಂಟಿ ಹೇಳ್ತಿರೋದು ನಿಜ? ಫುಲ್ ಕನ್ಫ್ಯೂಷನ್ ಆಗ್ತದೆ. ಇದಕ್ಕೆಲ್ಲ ಉತ್ತರ ಸಿಗ್ಬೇಕು ಅಂದ್ರೆ ಕೀರ್ತಿ ಮೊಬೈಲ್ ಓಪನ್ ಆಗಬೇಕು, ಅದ್ರಲ್ಲಿ ಏನಾದ್ರೂ ಸುಳಿವು ಸಿಗಬಹುದು ಅಂತ ಯೋಚನೆ ಮಾಡಿದ್ದೆ. ಆ ಒಂದು ಪಾಸ್ವರ್ಡ್ನ ತೆಗೆಸೋದಕ್ಕೋಸ್ಕರ ಒಬ್ಬ ವ್ಯಕ್ತಿನ ಕರೆಸ್ತಾಳೆ ಲಕ್ಷ್ಮಿ. ಅದರ ನಡುವೆ ಕಾವೇರಿ ಅವ್ರು ಕೂಡ ಬರ್ತಾರೆ. ಹೇಗಿದ್ರ, ಆರಾಮಾಗಿದ್ರ ಅಂದಾಗ ಪರವಾಗಿಲ್ಲ ಅಂತ ಎಲ್ಲ ಹೇಳ್ತಾರೆ. ತದನಂತರ ಯಾರಿದು ಅಂತ ವೈಷ್ಣವ್ ಕೃಷ್ಣಕಾಂತ್ ಕೇಳಿದಕ್ಕೆ ಅದು ಕೀರ್ತಿ ಮೊಬೈಲ್ನ ಓಪನ್ ಮಾಡಿಸೋಕೆ ಅಂತ ಲಕ್ಷ್ಮಿ ಹೇಳ್ತಿದ್ದಾಗೆ ಇಲ್ಲಿ ಕೃಷ್ಣಕಾಂತ್ ಅವರು, ಏನಿದು ಲಕ್ಷ್ಮಿ, ಇದೆಲ್ಲ ಬೇಕಾ, ಅಮ್ಮ ಮಗಳು ಎಂಥವ್ರು ಅಂತ ಗೊತ್ತಿದ್ದು ಯಾಕೆ ಈ ರೀತಿ ನಡ್ಕೋತಿದ್ಯಾ ಅಂದ್ರೆ ವೈಷ್ಣವ್ ಕೆಂಡಾಮಂಡಲ ಆಗ್ಬಿಡ್ತಾನೆ. ಆದ್ರೆ ಇಲ್ಲಿ ಕಾವೇರಿ ಅವ್ರಿಗೆ ಹಾಗೆ ಎದೆಲಿ ಢವ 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 ಅಂತದ. Because ಅಲ್ಲಿ ಕೀರ್ತಿ ನಮ್ಮ ನನ್ನ ಹುಡುಗರು ಇಲ್ಲಿಂದ ಹೋಗಿರ್ಬೋದು, ಆದ್ರೆ ನಮ್ಮಿಬ್ರು ಮೊಬೈಲಲ್ಲೂ ಕೂಡ ಇನ್ನೂ ಕೂಡ ವಿಡಿಯೋ ಇದೆ ಆಂಟಿ, ಮರಿಬೇಡಿ ಅಂತ ಹೇಳಿದ ಮಾತು ಕಾವೇರಿ ಅವ್ರಿಗೆ ನಡಕ ಮಾಡೋದಕ್ಕೆ ಶುರು ಮಾಡುತ್ತೆ. ಇಲ್ಲಿ ಕೃಷ್ಣಕಾಂತ್ ಅವರು ಬನ್ನಿ ರೆಸ್ಟ್ ತಗೋ ಅಂತ ಕರೀತಾ ಇದ್ರು, ನಾನು ಇಲ್ಲೇ ಉಳ್ಕೋತೀನಿ ಅಂತಿದ್ದಾರೆ. Because ಆ ಒಂದು ಮೊಬೈಲ್ ಏನಾದರೂ ಆನ್ ಆಗ್ಬಿಟ್ರೆ ಆ ವಿಡಿಯೋ ಡಿಲೀಟ್ ಮಾಡಿಬಿಡೋಣ, ಹೇಗಾದ್ರೂ ಮಾಡಿ ಪಾಸ್ವರ್ಡ್ನ ಓಪನ್ ಮಾಡಿಸೋದನ್ನ ತಪ್ಪಿಸೋಣ ಅನ್ನೋದು ಇಲ್ಲಿ ಕಾವೇರಿ ಅವರ ಇಂಟೆನ್ಷನ್ ಆಗಿದೆ. ಇದರ ನಡುವೆ ವೈಷ್ಣವ್ ಲಕ್ಷ್ಮಿನ ಕರ್ಕೊಂಡು ಹೋಗ್ತಾರೆ, ರೇಗ್ತಾರೆ. ವೈಷ್ಣವ್ ಲಕ್ಷ್ಮಿ ನಡುವೆ ಜಟಾಪಟಿ ಆಗತ್ತೆ. ಬಟ್ ಫೈನಲಿ ಲಕ್ಷ್ಮಿ ತನ್ನ ಕೀರ್ತಿನ ಹುಡುಕ್ಲೇಬೇಕು ಅನ್ನೋ ಒಂದು ಮನಸ್ಥಿತಿಗೆ ಸನ್ನದ್ಧವಾಗಿದ್ದಾಳೆ. ಫೈನಲಿ ಇಲ್ಲಿ ಮೊಬೈಲ್ ಪಾಸ್ವರ್ಡ್ ಓಪನ್ ಆಗತ್ತಾ? ಓಪನ್ ಆದ್ರೆ ವಿಡಿಯೋ ಸಿಗತ್ತಾ? ಫೈನಲಿ ಏನೇನೋ ವಿಡಿಯೋ ನೋಡಬೇಕು ಲಕ್ಷ್ಮಿ, ಆದರೆ ನಡುವೆ ಮತ್ತಿನ್ನೇನೋ ಕಾವೇರಿ ನಾಟಕ. ಫೈನಲಿ ಆ ವಿಡಿಯೋ ನೋಡೋದು ಅವಕಾಶ ಸಿಗುವುದೇ ಇಲ್ಲ. ಹಾಗಿದ್ರೆ ವಿಡಿಯೋ ಡಿಲೀಟ್ ಮಾಡಿಬಿಡ್ತಾಳ ಕಾವೇರಿ? ಹಾಗಿದ್ರೆ ಏನಾಗುತ್ತೆ? ಫೈನಲಿ ಇಲ್ಲಿ ಕಾವೇರಿ ಮುಖವಾಡ ಲಕ್ಷ್ಮಿ ಮುಂದೆ ಕಳ್ಸಿ ಬೀಳೋದು ಗ್ಯಾರಂಟಿ. ಬಟ್ ಹೇಗೆ ಎಂತು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.